ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕುಂಭರಾಶಿ ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹಾಗಾದ್ರೆ ಎಲ್ಲರೂ ಕುಂಭರಾಶಿಯವರು ಕಾಯ್ತಾ ಇದ್ದೀರಾ, ಗುರುಜಿ ನಮ್ಗೆ ಯಾವ ರೀತಿ ಯುಗಾದಿ ಹಬ್ಬ ಇರುತ್ತೆ, ನಮ್ಮ ಭವಿಷ್ಯ ಏನು ಅನ್ನುವಂಥ ವಿಚಾರ. ನೀವೆಲ್ಲ ಕುಂಭರಾಶಿಯಾಗಿದ್ರೆ ಅಂದ್ರೆ ಧನಿಷ್ಠಾ ನಕ್ಷತ್ರ 3 4, ಶತಭಿಷ ನಕ್ಷತ್ರ 1 2 3 4ನೇ ಪಾದ, ಆಮೇಲೆ ಪೂರ್ವಪಾದ ನಕ್ಷತ್ರ 1 2 3 ಪಾದ ಆಗಿದ್ರೆ ನೀವೆಲ್ಲ ಕುಂಭರಾಶಿ ಜಾತಕರು. ಯುಗಾದಿ ವರ್ಷ ಭವಿಷ್ಯ 2024-25 ಹೇಗಿದೆ ಅನ್ನುವಂತಹ ಫಲವನ್ನ ತಿಳಿಸ್ತೀನಿ. ಗುರುಜಿ ನನ್ನ ಹತ್ರ ಡೇಟ್ ಆಫ್ ಬರ್ತ್ ಇಲ್ಲ ಅನ್ನುವಂಥವ್ರು ನಿಮ್ಮ ಹೆಸರಿನ ಮುಖಾಂತರ, ನಿಮ್ಮ ಹೆಸರು ಗು ಅಕ್ಷರದಿಂದ ಗುರುರಾಜ್, ಗ ಗೆ ಅಕ್ಷರ ಗೋ ಗೋಪಾಲ್, ಸಾ ಸರಸ್ವತಿ, ಸಿ ಸೀಮಾ, ಸು ಸೇ, ಈ ತರ ಸೋ, ಆಮೇಲೆ ಧ ಅಕ್ಷರ ಧನಂಜಯ, ಈ ತರ ನಿಮ್ಮ ಅಕ್ಷರಗಳಿಂದ ಯಾವುದೇ ಹೆಸರಿರ್ಬೋದು, ನಾನು ಎಕ್ಸಾಂಪಲ್ ಹೇಳಿದಷ್ಟೇ. ಆ ನಾಮ ನಕ್ಷತ್ರದಿಂದ ಅಂದ್ರೆ ಸ್ಟಾರ್ಟಿಂಗ್ ಅಕ್ಷರ ಗು ಗೆ ಗೋ ಸಾ ಸಿ ಸು ಸೇ ಸೋ the ಇದ್ರೆ ನಿಮ್ದೆಲ್ಲ ಕುಂಭರಾಶಿ ಅಂತ ನೀವು ತಿಳ್ಕೋಬೇಕು. ಹಾಗಾದ್ರೆ ಈ ವರ್ಷ ಹೇಗಿದೆ ಫಲಾನುಫಲ? ಶ್ರೀ ಕ್ರೋಧಿನಾಮ ಸಂವತ್ಸರ. ಇದು ನಾನು ಹೇಳ್ತಾ ಇರೋ ವರ್ಷ ಭವಿಷ್ಯ ಬಂದು 9 ಏಪ್ರಿಲ್ 2024ರಿಂದ 29 ಮಾರ್ಚ್ 2025ವರೆಗೂ ಯುಗಾದಿ ಹಬ್ಬ. ಈ ಶ್ರೀ ಕ್ರೋಧಿ ಅಂದ್ರೆ ಯುಗಾದಿ ವರ್ಷ ಭವಿಷ್ಯ, ಕ್ರೋಧಿನಾಮ ಸಂವತ್ಸರ ಹೇಗೆ ಅಂದಾಗ ಚೈತ್ರ ಮಾಸ ಶುಕ್ಲ ಪಕ್ಷ ಪ್ರತಿಪದ ಮಂಗಳವಾರ 9 ಏಪ್ರಿಲ್ 2024 ಚಾಂದ್ರಮಾನ ಯುಗಾದಿ ಹಬ್ಬವನ್ನ ನಾವೆಲ್ಲ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಯುಗಾದಿ ಹಬ್ಬವನ್ನ ಎರಡು ರೀತಿಯಲ್ಲಿ ನೋಡಲಾಗುತ್ತೆ. ಇನ್ನೊಂದು ಸೌರಮಾನ ಪದ್ಧತಿ, ಸೂರ್ಯ ಮೇಷರಾಶಿಗೆ ಪ್ರವೇಶ ಆಗುವಂತ ಸಮಯ 13/4/2024 ಶನಿವಾರ. ಸೌರಮಾನ ಪದ್ಧತಿಯಲ್ಲಿ ಕೆಲವರು ಯುಗಾದಿ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಹಾಗಾದ್ರೆ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ನಮಗೆ ಯಾವ ರೀತಿ ಫಲಾನುಫಲ ಸಿಗುತ್ತೆ? ಯುದ್ಧಗಳಾಗುತ್ತಾ ಅಂದ್ರೆ ಯುದ್ಧಗಳಾಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. 2019ರಲ್ಲಿ ಇಡೀ ವಿಶ್ವದಲ್ಲಿ ಕೋವಿಡ್-19 ಬಂತು. 2020ಕ್ಕೆಲ್ಲ ಭಾರತ ದೇಶದಲ್ಲಿ ಸಾಂಕ್ರಾಮಿಕ ರೋಗ ಬರುತ್ತೆ ಅಂತೇಳಿ ಯುಗಾದಿ ವರ್ಷ ಭವಿಷ್ಯದಲ್ಲಿ ಹೇಳಿದ್ದೀನಿ. ನೀವು ಈಗಲೂ ಕೂಡ ನಮ್ಮ ಚಾನಲಲ್ಲಿ ಸರ್ಚ್ ಮಾಡಿ ನೋಡ್ಬೋದು. ಈ ಕ್ರೋಧಿನಾಮ ಸಂವತ್ಸರದಲ್ಲಿ ರಾಜಕಾರಣಿಗಳು ಒಬ್ಬರನ್ನ ಇನ್ನೊಬ್ರು ತುಳಿಯೋದು, ಒಬ್ಬರ ಮೇಲೆ ಇನ್ನೊಬ್ರು ಆಡಳಿತ ನಡೆಸೋದು, ಆಮೇಲೆ ಪಕ್ಷಗಳನ್ನ ಶ್ರೀಮಂತರನ್ನಾಗಿ ಮಾಡ್ಕೊಂಡು ಹೋಗೋದು, ಇದೆಲ್ಲ ಮಾಡೋದ್ರಿಂದ ಪ್ರಜೆಗಳೇನಾಗ್ತಾರೆ? ಬಿಲಿಯನ್ಸ್ ಮಿಲಿಯನ್ಸ್ ಹಣವನ್ನ ಪಕ್ಷಕ್ಕಿಂತ ದೇಶ ಶ್ರೀಮಂತ ಮಾಡ್ಬೇಕು. ಅದು ಬಿಟ್ಟು ಅದೆಲ್ಲ ಮಾಡದೇ ಇರೋದ್ರಿಂದ ಜನಗಳ ಹತ್ರ ದುಡ್ಡಿಲ್ಲದೆ ಇದ್ದಾಗ ಪ್ರಜೆಗಳು ದರಿದ್ರರಾಗುವ ಸಾಧ್ಯತೆ ಇದೆ, ಯುದ್ಧಗಳಾಗುವ ಸಾಧ್ಯತೆ ಇದೆ. ಯುದ್ಧಗಳು ಯಾರಿಗೂ ಬೇಕಾಗಿಲ್ಲ ಅಲ್ವಾ? ನಾವೆಲ್ಲ ಅಭಿವೃದ್ಧಿ ಆಗೋದ್ರ ಕಡೆ ನಾವು ಗಮನವನ್ನ ಕೊಡಬೇಕು, ರಾಜಕಾರಣಿಗಳು ಗಮನವನ್ನ ಕೊಡಬೇಕು. ವಿಸ್ತಾರವಾದ ನೀತಿ ಚೀನಾ ದೇಶದ್ದು, ಪಕ್ಕದ ರಾಜ್ಯ ದೇಶಗಳನ್ನ ಆಕ್ರಮಿಸಿ ಅನುಭವಿಸ್ಬೇಕು ಅಂತಹ ದುರಾಸೆ ಹೆಚ್ಚಾಗುತ್ತೆ. ರಷ್ಯಾ ಯುಕ್ರೇನ್ ಯುದ್ಧ ಅದು ಇನ್ನೂ ಹೆಚ್ಚಾಗುವ, ಪಕ್ಕದ ಯುರೋಪ್ ದೇಶಗಳವರೆಗೂ ಹರಡುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ದೇಶ ದೇಶಗಳ ಯುದ್ಧ ಭೀತಿ ಇರುತ್ತೆ. ಬೆಂಕಿ ಅವಘಡಗಳು ಅಂದ್ರೆ ಅಗ್ನಿ ಭಯ, ವಿದ್ಯುತ್ ಶಕ್ತಿ ಭಯ, ಆಮೇಲೆ ವಿದ್ಯುತ್ ಶಕ್ತಿ ವಾಹನಗಳು, ಎಲೆಕ್ಟ್ರಿಸಿಟಿ, ಇವಾಗೆಲ್ಲ ಎಲೆಕ್ಟ್ರಿಸಿಟಿ ಬರ್ತಾ ಇದೆ, ಚಾರ್ಜ್ ಮಾಡೋದು, ಗಾಡಿ ಓಡಿಸೋದು, ಪೆಟ್ರೋಲು ಡೀಸೆಲ್ ಏನ್ ಬೇಡ ಅಂತ. ಅದು ಒಂದ್ ರೀತಿ ಒಳ್ಳೇದೇ, ಆದ್ರೆ ಈ ಟೈಮಲ್ಲಿ ಆ ವಾಹನಗಳ ಪೀಡೆ ಉಂಟಾಗುವ ಸಾಧ್ಯತೆ ಇದೆ. ಗುರುಜಿ ಮಳೆ ಬಗ್ಗೆ ಹೇಳಿ. ಮಳೆ ಬೆಳೆ ಮಧ್ಯಮ, ಬೆಳೆ ಕಡಿಮೆ ಆಗುತ್ತೆ. ಬೆಳೆ ಕಡಿಮೆ ಆದ್ರೆ ಏನಾಗುತ್ತೆ? ಕ್ಷಾಮ ಬಾಧೆ ಉಂಟಾಗುತ್ತೆ. ಕೆಂಪು ತೊಗರಿ, ಕೆಂಪು ಬೆಳೆ ಹೆಚ್ಚಾಗಿ, ಆಮೇಲೆ ಕಪ್ಪು ಬೆಳೆ ಹೆಚ್ಚಾಗಿ ಬರುತ್ತೆ. ರಾಜ ಕುಜಗ್ರಹ, ಮಂತ್ರಿ ಶನಿಗ್ರಹ. ಹಾಗಾದ್ರೆ ಈಗ ನಿಮಗೆ ಯಾರ್ಯಾರು ಕುಂಭರಾಶಿಯವರಿದ್ದೀರಿ, ನಿಮಗೆ ಇನ್ಕಮ್ ಹೇಗಿರುತ್ತೆ? ರಾಜ್ಯ ದೇಶಗಳ ಇನ್ಕಮ್ ನೋಡ್ತೀವಿ. ಎಷ್ಟೋ ಕೋಟಿ ಕರ್ನಾಟಕದ ಇನ್ಕಮ್ ಇಷ್ಟು ಸಾವಿರ ಕೋಟಿ, ಭಾರತ ದೇಶದ್ದು ಇಷ್ಟು ಸಾವಿರ ಕೋಟಿ, ಫಾರಿನಲ್ಲಾದ್ರೆ ಇಷ್ಟು ಮಿಲಿಯನ್, ಇಷ್ಟು ಬಿಲಿಯನ್ ಈ ದೇಶದ ಆದಾಯ ಅಂತ ನೋಡ್ತಾರೆ. ಈಗ ನಾವು ಕುಂಭರಾಶಿ, ನಾನು ಧನಿಷ್ಠ ನಕ್ಷತ್ರ, ಶತಭಿಷ ನಕ್ಷತ್ರ, ಪೂರ್ವಭಾಗ ನಕ್ಷತ್ರದಲ್ಲಿ ನಾನು ಜನಿಸಿರ್ತೀನಿ. ನನಗೆ ಎಷ್ಟು ಲಾಭ? 10ರಲ್ಲಿ ನಾನು ಬಿಲಿಯನ್ ಮಿಲಿಯನ್ ಎಲ್ಲ ಹೇಳಕ್ ಹೋಗಲ್ಲ. 10ರಲ್ಲಿ ಅದನ್ನ ನೀವು ಅದನ್ನ ಮಲ್ಟಿಪ್ಲೈ ಮಾಡ್ಕೊಳ್ಳಿ ಎಷ್ಟು ಬೇಕಾದ್ರೂ. 10 ಸಂಖ್ಯೆ 10ನಲ್ಲಿ ನಿಮಗೆ ಎಷ್ಟು ಬರುತ್ತೆ ಅನ್ನುವಂಥ ಆದಾಯ. ಅದು 4 4 ತಿಂಗಳಿಗೆ ಒಟ್ಟು 12 ತಿಂಗಳು, 4 ಪ್ರಥಮ, ದ್ವಿತೀಯ, ತೃತೀಯ ಅಂತೇಳಿ ನೋಡಿ ನಿಮಗೆ ಎಷ್ಟು ಆದಾಯ ಅನ್ನೋದನ್ನು ತಿಳಿಸ್ತೀನಿ, ರೆವಿನ್ಯೂ ಎಷ್ಟು ಅಂತ. ಪ್ರಥಮ ರೆವಿನ್ಯೂ ಧನಿಷ್ಠ ನಕ್ಷತ್ರದವರಿಗೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸಗಳು 4 ತಿಂಗಳು. ಗುರುಜಿ ಚೈತ್ರ ಅಂದ್ರೆ ಅವೆಲ್ಲ ಗೊತ್ತಾಗಲ್ಲ ಅಂದ್ರೆ ಮಾರ್ಚ್ ಏಪ್ರಿಲ್ ಇಂಗ್ಲಿಷಲ್ಲಿ ಹೇಳುವಂಥದ್ದು ಶಬ್ದ. April May, May June, June ಜುಲೈವರೆಗೂ 4 ತಿಂಗಳು ಧನಿಷ್ಠ ನಕ್ಷತ್ರದವರಿಗೆ ಫಸ್ಟ್ 4 ತಿಂಗಳು ಪ್ರಥಮ ರೆವಿನ್ಯೂ 4ರಷ್ಟಿರುತ್ತೆ, 10ರಲ್ಲಿ 4ರಷ್ಟು. ಇನ್ನು ದ್ವಿತೀಯ ಅಂದಾಗ ಇನ್ನು ನೆಕ್ಸ್ಟ್ 4 ತಿಂಗಳು ಶ್ರಾವಣ ಮಾಸ, ಭಾದ್ರಪದ ಮಾಸ, ಆಶ್ವೀಜ ಮಾಸ, ಕಾರ್ತಿಕ ಮಾಸ. ಶ್ರಾವಣ ಮಾಸ ಅಂದ್ರೆ ಯಾವುದು ಅಂದ್ರೆ July August, August September, September October, October November. Dhanishta ನಕ್ಷತ್ರದವರಿಗೆ 2ರಷ್ಟು revenue ಧನ ಲಾಭ ಇರುತ್ತೆ, ದ್ರವ್ಯ ಲಾಭ. ಧನಿಷ್ಠ ನಕ್ಷತ್ರದವರಿಗೆ ತೃತೀಯ ಅಂದ್ರೆ ಕೊನೆ 4 ತಿಂಗಳು Margashira, Pushya, Magha, Phalguna, November December, December January, January February, February March ಅಲ್ಲಿ 1ರಷ್ಟು ನಿಮಗೆ ರೆವಿನ್ಯೂ ಇರುತ್ತೆ, ಇನ್ಕಮ್ ಅನ್ನೋದು ಇರುತ್ತೆ. ಇನ್ನ ಶತಭಿಷ ನಕ್ಷತ್ರದವರು ಕಾಯ್ತಾ ಇರ್ತೀರಿ, ಗುರುಜಿ ನಮ್ಗೆ ಹೇಗಿರುತ್ತೆ ಈ ಸಲ ಇನ್ಕಮು? 10ರಲ್ಲಿ ಹೇಳ್ತಾ ಹೋಗ್ತೀನಿ, ಮಿಲಿಯನ್ಸ್ ಬಿಲಿಯನ್ಸ್ ಕೋಟಿ ಎಲ್ಲ ಹೇಳಲ್ಲ. 10ರಲ್ಲಿ ಎಷ್ಟು ಸಂಖ್ಯೆ ಬರುತ್ತೋ, ಎಷ್ಟು ಸಂಖ್ಯೆ ಜಾಸ್ತಿ ಬರುತ್ತೋ ಅಷ್ಟು ನಿಮ್ಗೆ ಲಾಭ. ಶತಭಿಷ ನಕ್ಷತ್ರದವರಿಗೆ ಫಸ್ಟ್ 4 ತಿಂಗಳು Chaitra, Vaishakha, Jyeshtha, Ashadha, March April, April May, May June, June July, ಈ ಫಸ್ಟ್ 4 ತಿಂಗಳು ಶತಭಿಷ ನಕ್ಷತ್ರದವರಿಗೆ 7ರಷ್ಟು ಧನ ಲಾಭ, ದ್ರವ್ಯ ಲಾಭ, ರೆವಿನ್ಯೂ ಚೆನ್ನಾಗಿರುತ್ತೆ. ಅದಾಗಿ 4 ತಿಂಗಳಾದ್ಮೇಲೆ ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ ಮಾಸ ಅಂದ್ರೆ July August, August September, September October, October November ಅಲ್ಲಿ ಶೂನ್ಯ, ಇನ್ಕಮ್ ಇರಲ್ಲ, ರೆವಿನ್ಯೂ ಇರಲ್ಲ, ಮಹಾಭಯ ಅನ್ನೋದು ಉಂಟಾಗುತ್ತೆ. ಅದಾದ್ಮೇಲೆ ಕೊನೆಯ 4 ತಿಂಗಳು ಹೆಂಗಿರುತ್ತೆ? ಮಾರ್ಗಶಿರ ಮಾಸ, ಪುಷ್ಯ ಮಾಸ, ಮಾಘ ಮಾಸ, ಫಾಲ್ಗುಣ, ಇದು ಕೊನೆಯ 4 ತಿಂಗಳು. November December, December January, January February, February March ಅಲ್ಲಿ 4ರಷ್ಟು ನಿಮಗೆ ರೆವಿನ್ಯೂ ಇರುತ್ತೆ. ಇನ್ನ ಪೂರ್ವಭಾದ್ರ ನಕ್ಷತ್ರದ ಹೇಳಿ ಗುರುಜಿ ಅಂದರೆ, ಪೂರ್ವಭಾದ್ರ ನಕ್ಷತ್ರದವ್ರಿಗೆ ಫಸ್ಟ್ 4 ತಿಂಗಳು ಅಂದ್ರೆ Chaitra, Vaishakha, Jyeshtha, Ashadha, March April, April May, May June, June ಜುಲೈಯಲ್ಲಿ ಪೂರ್ವಭಾದ್ರ ನಕ್ಷತ್ರದವರಿಗೆ ಧನಲಾಭ 2ರಷ್ಟು, ಪ್ರಥಮ ರೆವಿನ್ಯೂ. ಅದಾದ್ಮೇಲೆ 4 ತಿಂಗಳು ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ ಅಂದ್ರೆ July August, August September, September October, October November ಅಲ್ಲಿ 1ರಷ್ಟು ನಿಮಗೆ ರೆವಿನ್ಯೂ ಇರುತ್ತೆ. 10ರಲ್ಲಿ ಹೇಳ್ತಾ ಇರುವಂಥದ್ದು. ಇನ್ನ ಕೊನೆ ತೃತೀಯ 4 ತಿಂಗಳು ಅಂದ್ರೆ Margashira, Pushya, Magha, Phalguna, November December, December January, January February, February March, ಅವಾಗ 2ರಷ್ಟು ನಿಮಗೆ ರೆವಿನ್ಯೂ, ಧನ ಲಾಭ, ದ್ರವ್ಯ ಲಾಭ ಉಂಟಾಗುತ್ತೆ. ಹಾಗಾದ್ರೆ ಈಗ ಕುಂಭರಾಶಿಯವರಿಗೆ ಗುರು ಬಲನೂ ಇಲ್ಲ, ಜನ್ಮ ಶನಿ ಅಂದ್ರೆ ಸಾಡೆ ಸಾತಿ ಬಹಳ ತೀವ್ರವಾಗಿದೆ, ದುಃಖ ಜಾಸ್ತಿ ಇರುತ್ತೆ, ಸಂತೋಷ ಒಳಗಡೆಯಿಂದ ಇರಲ್ಲ ಮನಸ್ಸಿಗೆ. ಯಾಕಂದ್ರೆ ಮೇಲ್ಮೇಲೆ ಎಷ್ಟೋ ಜನ ಹೀ ಅಂತ ನಗ್ಬೋದು, ಆದ್ರೆ ಮೇಲೆ ಎಷ್ಟೇ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿರ್ತಾರೆ. ಕೆಲವು ಕಂಪ್ನಿಗಳಲ್ಲಿ ಹೋದ್ರೆ ಅವರು ಸೂಟು ಬೂಟು, ಒಳ್ಳೊಳ್ಳೆ ಡ್ರೆಸ್ಸು, ಮೇಲೆಲ್ಲ ನೋಡಕ್ಕೆ ತುಂಬಾ ಚೆನ್ನಾಗಿದ್ದು ಒಳಗಡೆ ಎಲ್ಲ ಟೊಳ್ಳಾಗಿರ್ತಾರೆ. ಯಾಕೆಂದ್ರೆ ಒಳಗಡೆ ಖುಷಿ ಇಲ್ಲ ಅಂದ್ರೆ ಅದು ಟೊಳ್ಳು ಮರ ಇದ್ದ ಹಾಗೆ, ಎಷ್ಟೇ ಹೊರಗಡೆ ರೂಪ ಅಲಂಕಾರ ಮಾಡಿದ್ರು ಕೂಡ. ಆದ್ರಿಂದ ಈಗ ನಿಮಗೆ ಅದರಿಂದ ನೀವು ಹೊರಗಡೆ ಬರಬೇಕು. ಪರಿಹಾರ ಏನ್ ಮಾಡ್ಕೋಬೇಕು? ಮಾನಸಿಕವಾಗಿ ನೆಮ್ಮದಿ ಅನ್ನೋದು ಇರಲ್ಲ. ಅದೇ ನಿಮಗೆ ಶನಿ ಅನುಕೂಲಕರವಾಗಿದ್ರೆ ಶುಭ ಫಲಗಳನ್ನ ಕೊಡ್ತಾನೆ. ಈಗ ಸಾಡೆ ಸಾತಿ ನಡೀತಾ ಇದೆ, ಗುರು ಬಲನೂ ಇಲ್ಲ. ಗುರು ಈಗ ವೃಷಭ ರಾಶಿಯಲ್ಲಿ ಈ ವರ್ಷ ಯುಗಾದಿ ವರ್ಷ ವೃಷಭ ರಾಶಿಯಲ್ಲಿ ಸಂಚಾರ ಆಗ್ತಾನೆ. ಇವಾಗ ಜನ್ಮ ಶನಿ ಅನುಕೂಲಕರವಾಗಿದ್ದರೆ, ಅಂದ್ರೆ ಶನಿ ಚೆನ್ನಾಗಿರ್ಬೇಕು, ಪಾಪಕರ್ತರಿನಲ್ಲಿರಬಾರ್ದು, ನೀಚನಾಗಿರಬಾರ್ದು, ಶನಿ ಶುಭ ಸ್ಥಾನದಲ್ಲಿರಬೇಕು, ಅಸ್ತಂಗತನಾಗಿರಬಾರ್ದು. ಆಮೇಲೆ ನಿಮ್ಮ ಜಾತಕ ತೋರಿಸ್ಬೇಕು. ಇಲ್ಲ ಭಿನ್ನಾಷ್ಟಕ ಸರ್ವಾಷ್ಟಕ ವರ್ಗದಲ್ಲಿ ಶನಿ ಕುಂಭರಾಶಿಯಲ್ಲಿ ನಿಮ್ಮ ಜಾತಕದಲ್ಲಿ ಅತಿ ಹೆಚ್ಚು ಬಿಂದುವನ್ನು ಕೊಟ್ಟಿರಬೇಕು. ಅವಾಗ ಅನುಕೂಲಕರವಾಗಿದ್ದಾಗ ಆರೋಗ್ಯ, ಆಶಾದಾಯಕವಾದ ನೆಮ್ಮದಿ ಜೀವನ ನೀವು ನಡೆಸ್ತೀರಾ. ನೋಡಿ, ಇಷ್ಟೆಲ್ಲ ಸಾಡೆ ಸಾತಿ ಇದ್ರೂ ಕೂಡ ನರೇಂದ್ರ ಮೋದಿಯವರು 10 ವರ್ಷ ಪ್ರಧಾನಮಂತ್ರಿಗಳಾಗ್ತಾರೆ ಅಂತೇಳಿ TV channel ಹೇಳಿದೆ. ಅಲ್ಲ, ಈಗ 10 ವರ್ಷ ಕಂಪ್ಲೀಟ್ ಆಗ್ತಿದೆ ತಾನೆ. ಯಾಕೆಂದ್ರೆ ದೀರ್ಘಾವಧಿಯವರೆಗೂ ಶನಿ ಮಹಾತ್ಮ ಫಲಗಳನ್ನು ಕೊಡುವಂತ ಗ್ರಹ. ಯಾಕೆ ನಾನು ವರ್ಷ ಭವಿಷ್ಯದಲ್ಲಿ ಶನಿ, ಗುರು, ರಾಹು, ಕೇತುಗಳನ್ನ ತಗೊಂತೀನಿ ಅಂದ್ರೆ ಇವರು ದೀರ್ಘಾವಧಿ ನಿಮ್ಮ ಮೇಲೆ ಪ್ರಭಾವವನ್ನು ಬೀರ್ತಾರೆ. ಈ ಬೇರೆ ಚಂದ್ರ, ಬುಧ, ರವಿ ಇವರೆಲ್ಲ ಶಾರ್ಟ್ ಟೈಮ್ ಅಲ್ಲಿ ನಿಮ್ಗೆ ಫಲಗಳನ್ನ ಕೊಟ್ಟು ಮೂವ್ ಆಗ್ತಾ ಇರ್ತಾರೆ. ನಿಮಗೆ ಗೌರವ ಹೆಚ್ಚಾಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ, ಸ್ನೇಹಿತರ ಸಹಾಯವನ್ನ ನೀವು ಪಡಿತೀರಿ ಅನುಕೂಲಕರವಾದಂತಹ ಶನಿ ಇದ್ದರೆ. ಅದೇ ನಿಮಗೆ ಜಾತಕದಲ್ಲಿ ಶನಿ ಚೆನ್ನಾಗಿಲ್ಲ ಅಂದಾಗ, ಶನಿ ಅನಾನುಕೂಲವಾಗಿದ್ರೆ, ಅಂದ್ರೆ ಶನಿ ಯಾಕೆ ಅನಾನುಕೂಲವಾಗಿರ್ತಾನೆ? ಶನಿ ಅಂದ್ರೆ ಕರ್ಮಕಾರಕ. ನೀವು ಹಿಂದಿನ ಜನ್ಮದಲ್ಲಿ ಕರ್ಮಗಳನ್ನ ಸರಿಯಾಗಿ ಮಾಡದೇ ಇದ್ದಾಗ ಅದರ ಫಲ ವಿಷ ಅಥವಾ ಬೆಂಕಿಯಿಂದ ನಿಮಗೆ ಅಪಾಯ ಆಗುವಂಥದ್ದು, ಬಂಧು ಬಳಗದವರಿಂದ ನೀವು ಬೇರೆ ಆಗ್ಬಿಡ್ಬೇಕು ಅನ್ನೋ ಪರಿಸ್ಥಿತಿ ಉಂಟಾಗೋದು, ಅಥವಾ ನಿಮಗೆ ಅನಾರೋಗ್ಯ ಉಂಟಾಗುವಂಥದ್ದು, ಅನಾವಶ್ಯಕ ದೂರ ಪ್ರದೇಶ ತಿರುಗಾಟ ಮಾಡೋದು, ಏನಾದ್ರೂ ಕೆಲಸ ಇದ್ದು ಹೋದ್ರೆ ಪರವಾಗಿಲ್ಲ, ಅನೇಕ ಕಷ್ಟಗಳಿಂದ ನಿಮ್ಮ ಸ್ನೇಹಿತರಿಂದನೂ ದೂರ ಆಗ್ಬಿಡ್ತೀರಿ, ಅನೇಕ ಕಷ್ಟಗಳನ್ನು ಅನುಭವಿಸ್ತೀರಿ, ಇತರರಿಂದ ಮೋಸನೂ ಹೋಗ್ಬಿಡ್ತೀರಾ, ಕಪಟಗಳಿಗೆ ನೀವು ಒಳಗಾಗುವ ಸಾಧ್ಯತೆಗಳಿದೆ. ಕುಂಭರಾಶಿಯವರು ಅನಾವಶ್ಯಕ ವೆಚ್ಚ, ದೈಹಿಕ ಮತ್ತು ಮಾನಸಿಕವಾಗಿ ನೀವು ಸಮತೋಲನವನ್ನ ಕಳೆದುಕೊಳ್ತೀರಾ.
ದುರ್ಗಣಕ್ಕೆ ಬಲಿಯಾಗ್ತೀರಿ, ಎಲ್ಲಾ ಪ್ರಯತ್ನಗಳಲ್ಲಿ ನಿಮಗೆ ಸೋಲಾಗುತ್ತೆ, ಕಾಲು ವ್ಯಾಧಿ, ಗೌರವ ನಷ್ಟ, ಅಪವಾದಗಳಿಗೆ ಸಿಲುಕುತ್ತೀರಿ. ನೋಡಿ, ಇವೆಲ್ಲ ನೆಗೆಟಿವ್ ಎಫೆಕ್ಟು ಆಗ್ಬಿಡುತ್ತೆ. ಅದಕ್ಕೆ ಈಗ ಶನಿ, ಗುರು ಇವೆಲ್ಲ ರಾಶಿ ಪರಿವರ್ತನೆ ಆಗೋ ಟೈಮಲ್ಲಿ ನೀವು ನಿಮ್ಮ ಜನ್ಮ ಜಾತಕವನ್ನು ತೋರಿಸಿ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳುವಂತಹ ಸಮಯ. ಯಾಕಂದ್ರೆ ಗುರುನು ಶುಭ ಫಲ ಕೊಡಲ್ಲ. ಗುರು ನಿಮ್ಗೆ ಅನುಕೂಲಕರವಾಗಿದ್ರೆ ಶುಭ ಫಲ ಕೊಡ್ತಾನೆ. ಗುರು ಅನಾನುಕೂಲವಾಗಿದ್ರೆ ನಿಮ್ ಜಾತಕದಲ್ಲಿ ಧನ ನಷ್ಟ ಮಾಡ್ಕೊಂತೀರಿ. ಗುರು ಅಂದ್ರೆ ಗೌರವ, ಗೌರವನ ಕಳ್ಕೊಂತೀರಿ. ಗುರು ಅಂದ್ರೆ ಧನ, ಧನ ನಷ್ಟ ಆಗುತ್ತೆ. ಮನೆಯಲ್ಲಿ ಅಶಾಂತಿ, ದುಃಖ ಹೆಚ್ಚಾಗುತ್ತೆ. ಆಮೇಲೆ ಕೆಲವೆಲ್ಲ ಪ್ರಾಣಿಗಳನ್ನ ಹಳ್ಳಿಗಳಲ್ಲಿ ಸಾಕಿರ್ತೀರಿ ಅಥವಾ ಕಾಡುಗಳ ಹತ್ರ ವಾಸ ಮಾಡ್ತೀರಿ. ಈಗೆಲ್ಲ ಉತ್ತರ ಕರ್ನಾಟಕ ಅಲ್ಲೆಲ್ಲ ಹೋದ್ರೆ ಕೆಲವೆಲ್ಲ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಜಿಲ್ಲೆಗಳು, ಅಲ್ಲೆಲ್ಲ ಪ್ರಾಣಿಗಳ ಜೊತೆಗೆ ಇರ್ತೀರ. ಆನೆ, ಕೆಲವರು ಎಮ್ಮೆ, ಹಸು, ಇವೆಲ್ಲ ನಾಲ್ಕು ಪ್ರಾಣಿಗಳಿಂದ ಅಪಾಯ ಇರುತ್ತೆ, ಎಚ್ಚರ. ತಾಯಿಯು ಸಂತೋಷದಾಯಕವಾಗಿರುವುದಿಲ್ಲ. ಮಾನಸಿಕವಾಗಿ ಅಸ್ವಸ್ಥರಾಗುವಂಥದ್ದು, ಹಣ ಕಳ್ಕೊಳ್ಳುವಂಥದ್ದು, ಸುಳ್ಳು ಮೊಕದ್ದಮೆಗಳಿಗೆ ನೀವು ಸಿಗಾಕೊಳ್ಳುವಂಥದ್ದು, ನೀವೆಲ್ಲಿ ವೃತ್ತಿ ಮಾಡ್ತೀರಿ ಅಲ್ಲೇ ಸ್ಥಳಗಳಲ್ಲಿ ಶಿಕ್ಷೆಗೆ ಗುರಿಯಾಗುವುದು, ದೋಷಾರೋಪಗಳು ಬರುವಂಥದ್ದು, ಕೆಲವರಿಗೆ ಪ್ರಮೋಷನ್ ಇದ್ದಿದ್ದು ಕಳ್ಕೊಂಡು ಹಿಂಬಡ್ತಿ ಡಿ ಪ್ರಮೋಷನ್ ಆಗ್ಬಿಡೋದು, ಈ ತರ ತೊಂದರೆಗಳನ್ನ ಕುಂಭರಾಶಿಯವರು ಅನುಭವಿಸ್ಬೇಕಾಗತ್ತೆ. ರಾಹು ಕೂಡ ಎರಡನೇ ಮನೇಲಿದ್ದಾನೆ. ನೀವು ಮಾತಾಡ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾತಾಡ್ಬೇಕು. ಅಷ್ಟಮ ಭಾವದಲ್ಲಿ ಕೇತು ಇದ್ದಾನೆ, ಅವನು ಕೂಡ ಶುಭ ಫಲ ಕೊಡಲ್ಲ. ನಿಮ್ಗೆ ಶುಭ ಫಲ ಕೊಡ್ಬೇಕು ಅಂದ್ರೆ ತಿಂಗಳ ಭವಿಷ್ಯದಲ್ಲಿ ಸ್ವಲ್ಪ ಸಮಯ ಈ ಬೇರೆ ಗ್ರಹಗಳು ಸೂರ್ಯ, ಚಂದ್ರ, ಬುಧ, ಮಂಗಳ ಇವರೇನಾದ್ರೂ ಆ ಟೈಮಲ್ಲಿ ಶುಭ ಫಲ ಕೊಡಕ್ಕೆ ನೀವು ವಾರ ಭವಿಷ್ಯ, ತಿಂಗಳ ಭವಿಷ್ಯ ನೋಡ್ತೀರಾ. ದೀರ್ಘಾವಧಿ ಭವಿಷ್ಯ ಕೊಡುವಂತ ಗ್ರಹಗಳು ಅನುಕೂಲಕರವಾಗಿದ್ರೆ ನಿಮ್ ಜಾತಕದಲ್ಲಿ ಶುಭ ಫಲ ಸಿಗುತ್ತೆ, ಅನಾನುಕೂಲಕರವಾಗಿದ್ರೆ ನೆಗೆಟಿವ್ ಎಫೆಕ್ಟ್ ನಿಮ್ಗೆ ಆಗುತ್ತೆ. ಈಗ ಕುಂಭರಾಶಿ ಯುಗಾದಿ ವರ್ಷ ಭವಿಷ್ಯವನ್ನ 2024-25 ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಕೆಲವರು ಸಬ್ಸ್ಕ್ರೈಬ್ ಆಗಿರ್ತೀರಾ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿಲ್ಲ ಅಂದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪಲ್ಲ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಜ್ಯೋತಿಷ ವಿಚಾರ ಗೊತ್ತಾಗುತ್ತೆ. ಭಗವಂತ ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಗುರುಜಿ, ಕುಂಭರಾಶಿಯವರಿಗೆ ನೀವು ಏನು ಪರಿಹಾರ ಹೇಳಲಿಲ್ವಲ್ಲ ಅಂತ ನೀವು ಕೇಳಿದ್ರೆ, ಮೃತ್ಯು ಇನ್ನ ಜಯ ಪಡಿಬೇಕು ಅಂದ್ರೂ ಕೂಡ ಮೃತ್ಯುಂಜಯನನ್ನ ನಾವು ನೆನಪು ಮಾಡಬೇಕು. ಎಲ್ಲಾ ಕಷ್ಟಗಳಿಂದ ದೂರ ಮಾಡಬೇಕು. ದುಃಖ ಹರ್ತ ಸುಖಕರ್ತ ಅಂತೀವಿ ನಾವು. ದೇವ್ರನ್ನ ಯಾಕೆ ನೆನಪು ಮಾಡ್ತೀವಿ, ಭಗವಂತನ ಯಾಕೆ ನೆನಪು ಮಾಡ್ತೀವಿ ಅಂದ್ರೆ, ಭಗವಂತ ನಮ್ಮ ದುಃಖವನ್ನ ದೂರ ಮಾಡಿ ನಮಗೆ ಸುಖ ಕೊಡುವನು. ಆಯುಷ್ ಇಲ್ಲ ಅಂದ್ರೂ ಕೂಡ ಆಯುಷನ್ನು ಕೂಡ ಕೊಡುವಂಥವ್ರು. ಅದಕ್ಕೆ ಮೃತ್ಯುಂಜಯ. ಯಾರು ಓಂ ಮೃತ್ಯುಂಜಯಾಯ ನಮಃ ಅಂತ ನೀವೆಲ್ಲ ಮಂತ್ರ ಜಪ ಮಾಡಿ. ಓಂ ಮೃತ್ಯುಂಜಯಾಯ ನಮಃ, ಓಂ ಮೃತ್ಯುಂಜಯಾಯ ನಮಃ, ಓಂ ಮೃತ್ಯುಂಜಯಾಯ ನಮಃ ಅಂತ ಜಪ ಮಾಡಿದ್ರೆ ಆಯುಷ್ ಕೂಡ ವೃದ್ಧಿ ಆಗುತ್ತೆ. ಈ ಮಂತ್ರ ಜಪ ಮಾಡೋದ್ರಿಂದ ಗ್ರಹಗಳ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಪರಿಹಾರನ ತಿಳಿಸ್ಕೊಟ್ಟಿದ್ದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ ಪ್ರಿಯ ವೀಕ್ಷಕರೇ.